Hi all, welcome back. ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ಇದೆಲ್ಲ ಹಳೆ ವ್ಲಾಗ್ಸು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಹೊಸಬ್ರು ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಸೊ ಇಲ್ಲಿ ಬಂದರೆ ನಾವು ಮದುವೆಗೆ ಬಂದಿದ್ದೀರಿ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡಿದೆ. ಛತ್ರನೂ ತುಂಬಾ ಚೆನ್ನಾಗಿದೆ. ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅನಿಸ್ತು, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ಹೇಗಿದೆ ಅನ್ನೋದು ಒಂದ್ಸರಿ ನೀವೇ ನೋಡ್ಕೊಂಬನ್ನಿ. ಇಲ್ಲಿ ನೋಡ್ಬೋದು, ಇದು ಬರೀ ಎಂಟ್ರೆನ್ಸ್ ಇದು. ಸೊ ಒಳಗಡೆ ಇನ್ನೂ ಚೆನ್ನಾಗಿದೆ. ಮತ್ತು ಎಸ್ಪೆಷಲಿ ಇಲ್ಲಿ ಮಕ್ಕಳಿಗೆ ಪ್ಲೇ ಗ್ರೌಂಡ್ ಇದೆ. ಇಲ್ಲಿ ನೋಡಿ, ಡೆಕೋರೇಷನ್ ಮಾತ್ರ ತುಂಬ ಸಖತ್ತಾಗಿದೆ. ಇಲ್ಲಿ ಫೋಟೋಶೂಟ್ಗೆಲ್ಲ ಅರೇಂಜ್ ಮಾಡಿದ್ದಾರೆ. ಮತ್ತು ಇಲ್ಲಿ ನೋಡ್ಬೋದು ನೀವು ಫ್ಲವರ್ ಟೈಪ್ ಇಲ್ಲಿ ಅರೇಂಜ್ಮೆಂಟ್ಸು, ಇದೆಲ್ಲ ಕೌಂಟರ್ಸು. ಸೊ ಅದೆಲ್ಲ ಆದಮೇಲೆ ಎಂಟ್ರೆನ್ಸ್ ಬಂದು ಒಳಗಡೆ ಇದೆ. ಮತ್ತು ಇಲ್ಲಿ ಲೆಫ್ಟ್ ಸೈಡಲ್ಲೇ ಮಕ್ಕಳಿಗೆ ಆಟಾಡೋ ಪ್ಲೇ ಗ್ರೌಂಡ್ ಇಲ್ಲಿ ನೋಡ್ಬೋದು. ಪ್ರತಿಯೊಂದು ಇದೆ. ಬಟ್ ತುಂಬ ಚೆನ್ನಾಗಿದೆ ಛತ್ರ, ತುಂಬ ದೊಡ್ಡದಾಗಿತ್ತು. ಜನ ಸ್ವಲ್ಪ ಕಡಿಮೆ ಇದ್ದರು, ಬಟ್ ತುಂಬ ಇಷ್ಟ ಆಯಿತು ನನಗೆ. ಸೊ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಎಲ್ಲರೂ ನೋಡ್ತಾ ಇದ್ದೀರಾ. ಸೊ ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನಮ್ಮಂಥ ಒಂದು ಸಣ್ಣ ಯೂಟ್ಯೂಬರ್ಸ್ಗೆ. ಸೊ ಹಾಗೆ ಪೂರ್ತಿ ವ್ಲಾಗ್ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ಒಳಗಡೆನೂ ಹೇಗಿದೆ ಅನ್ನೋದು ನೀವೇ ನೋಡ್ಕೊಂಬನ್ನಿ, ಓಕೆನಾ? ಪೂರ್ತಿ ವ್ಲಾಗ್ ನೋಡಿ.